ಮೊದಲನೇದು, ಈ ಸಾಹಿತ್ಯ ಸಮ್ಮೇಳನಕ್ಕೆ ಬೋರ್ಲಿಂಗಯ್ಯನವರನ್ನ ನೀವು ಅಧ್ಯಕ್ಷರಾಗಿ ಅಂತ ಕರೆದ್ರೆ ಅವ್ರು ಒಪ್ಪೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅವ್ರ ವ್ಯಕ್ತಿತ್ವ ಎಷ್ಟೋ ಸಲ ನಮ್ಮ ಅಳತೆಯನ್ನು ಮೀರುವಂಥದ್ದು. ಬೆಂಗಳೂರಿನಲ್ಲಿ ಒಂದು ಸಮ್ಮೇಳನ ಮಾಡ್ತೀವಿ, ವಿಧಾನಸೌಧದಿಂದ ಮೆರವಣಿಗೆ ಮಾಡ್ತೀವಿ, ದಯವಿಟ್ಟು ಬರಬೇಕು ಅಂತಿದ್ರೆ ಸತ್ಯವಾಗ್ಲೂ ಬೋರ್ಲಿಂಗಯ್ಯನವರು ಒಪ್ತಿರ್ಲಿಲ್ಲ. ಆದ್ರೆ ಇದು ಯಾವುದೋ kalkkere ಅನ್ನೋದೊಂದು ಊರು, ಹಳ್ಳಿ ಜನ ಇರ್ತಾರೆ ಬನ್ನಿ ಅಂದ್ರೆ ಅಲ್ಲಿಂದ ಹೊಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಬೋರ್ಲಿಂಗಯ್ಯನವರು ತಲೆ ಮೇಲೆ ಪೇಟ ಹಾಕೋತಾರೆ ಅನ್ನೋದನ್ನ, ಕೊರಳಿಗೆ ಹಾರ ಹಾಕ್ಸ್ಕೋತಾರೆ ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ನಾನು ಅವ್ರಿಗೆ ಎಷ್ಟೋ ಸಲ ಹೇಳ್ತೀನಿ, ನಿಮ್ ತರ ಒಂದಿನನೂ ಬದುಕಕ್ಕಾಗಲ್ಲ ಸರ್. ನಾನು ಜೀವಮಾನವಿಡೀ ಬದುಕೋದಲ್ಲ, ಒಂದಿನನೂ ಬದುಕಕ್ಕಾಗಲ್ಲ. ಅದನ್ನ ಹೇಳಕ್ ಮುಂಚೆ ಅಲಾಯ್ದ ಅನ್ನುವಂಥ ಬೇರೆ ವಿಷಯ ಒಂಚೂರು ಹೇಳ್ತೀನಿ. ನೀವು ಶ್ರವಣಬೆಳಗೊಳದ ಸಮೀಪದಲ್ಲಿದ್ದೀರಿ, ಮಹಾಮಸ್ತಕಾಭಿಷೇಕ ಆಗುವಾಗೆಲ್ಲ ನೋಡ್ತೀರಿ, ಈ ಜೈನ ಮುನಿಗಳೆಲ್ಲ ಇಲ್ಲಿ ಓಡಾಡ್ತಾ ಇರ್ತಾರೆ. ಮೈ ಮೇಲೆ ಒಂದು ನೂಲೆಳೆ ಬಟ್ಟೆ ಇರೋದಿಲ್ಲ, ಬರೀ ಮೈಲಿ ನಡ್ಕೊಂಡು ಓಡಾಡ್ತಿರ್ತಾರೆ.
ಯಾರು ಮಾತಾಡ್ಬೇಡ್ರಿ.
ಅವ್ರ ಬದುಕೆಂಥದ್ದು ಗೊತ್ತಾ? ಒಂದು ಚಾಪೆ ಕೂಡ ಹಾಸ್ಕೊಳ್ಳೋದಿಲ್ಲ ಮಲ್ಕೊಳ್ಳೋದಕ್ಕೆ, ವಾಹನ ಹತ್ತೋದಿಲ್ಲ, ಕೂತ್ಕೊಂಡು ಊಟ ಮಾಡೋದಿಲ್ಲ, ತಾವೇ ಕೈಯಲ್ಲಿ ತಗೊಂಡು ಊಟ ಮಾಡೋದಿಲ್ಲ, ಯಾರೋ ಭಿಕ್ಷೆ ಹಾಕ್ಬೇಕು, ಊಟ ಮಾಡ್ಬೇಕು. ಅವ್ರದ್ದು ಅನ್ನೋದು ಒಂದು ಆಸ್ತಿ ಇಲ್ಲ, ಏನು ಇಲ್ಲ. ನಾವೊಂದ್ಸಲ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಇದ್ರಲ್ಲ, ಈಗ ಮೊನ್ನೆ ದೇಹ ಬಿಟ್ರಲ್ಲ, ಅವ್ರನ್ನ ಕೇಳಿದ್ವಿ, ಇದೇನ್ ಜೀವನ ಸ್ವಾಮೀಜಿ ಇದು? ಸನ್ಯಾಸ ಅಂದ್ರೆ ಹಿಂಗೆಲ್ಲ ಮಾಡ್ಬೇಕಾ? ಮೈ ಮೇಲೆ ಬಟ್ಟೆ ಕೂಡ ಹಾಕೊಳ್ಳದೆ, ಬಿಸಿಲು ಮಳೆ ಚಳಿ ಅಲ್ಲದೆ. ಈ ವರ್ಷ ಮಹಾಮಸ್ತಕಾಭಿಷೇಕ ಅಂದ್ರೆ 2 ವರ್ಷ ಮುಂಚೆನೆ ಹೊರಡ್ತಾರೆ ಅವ್ರು, ಅಲ್ಲಿಂದ ಸಾವಿರಾರು ಮೈಲಿ ನಡ್ಕೊಂಡು ಬರ್ತಾರೆ. ಏನ್ ಬದುಕಿದು? ನಮಗೆಲ್ಲ ಅರ್ಥ ಆಗಲ್ಲ ಬದುಕು. ನಮ್ಮ ಕಣ್ಣಿಗೆ ಅವರು ಅವರೇ ದೇವರು, ಇಲ್ಲ ಅವರು ಹುಚ್ಚರು, ಎರಡೇ. ಅವ್ರನ್ನ ಗೌರವಿಸಬಹುದು ಅಥವಾ ಪರಿಹಾಸ್ಯ ಮಾಡ್ಬೋದು, ಎರಡೇ. ನಾನು ಅವ್ರನ್ನ ಕೇಳಿದೆ, ಏನ್ ಬದುಕು ಸ್ವಾಮೀಜಿ ಅದು? ಇಷ್ಟು ಕಠಿಣವಾಗೆಲ್ಲ ಬದುಕ್ಬೇಕ ಮನುಷ್ಯ?
ಏನಿಲ್ಲ ಅಂದ್ರೂ ಉಣ್ಕೊಂಡು ತಿನ್ಕೊಂಡಾದ್ರೂ ಆರಾಮಾಗಿರ್ಬಾರ್ದ? ಇದೆಂಥ ಬದುಕು? ಸ್ವಾಮಿಗಳೊಂದು ಮಾತು ಹೇಳಿದ್ರು, ನೋಡಿ, ನಿಮ್ಮ ಬದುಕಿನಲ್ಲೇ ಬದುಕ್ತಾ ಇರೋರ್ಗೆ ಇನ್ನೊಂದು ಬದುಕು ನಿಮ್ಗೆ ಗೊತ್ತಾಗೋಲ್ಲ, ಬೇರೆ ಬಗೆಯ ಬದುಕು ಕೂಡ ಇದೆ ಅಂತ ಗೊತ್ತಾಗೋದೇ ಇಲ್ಲ. ಈಗ ನಮ್ಮ ಮುನಿಗಳಿದಾರಲ್ಲ, ಅವ್ರಿಗೆ ಯಾರಾದ್ರೂ ಬಟ್ಟೆ ಬಿಚ್ಚಾಕಿದಾರಾ? ಬೇರೆಯವ್ರು ಯಾರು ನೀನ್ ಹಿಂಗೆ ಇರ್ಬೇಕು ಅಂತ ಶಿಕ್ಷೆ ಕೊಟ್ಟಿದಾರಾ? ಇಲ್ಲ ಅಲ್ವಾ? ಅದು ಅವರೇ ಆಗಿರೋದು. ಅವರೇ ಆಗ್ತಾರೆ ಅಂದ್ರೆ ಅವ್ರಿಗೆ ಅದ್ರಲ್ಲೇನೋ ಸುಖ ಇರ್ಬೋದೇನಪ್ಪ, ಇಲ್ಲದ್ರೆ ಯಾಕಾಗ್ತಿದ್ರು ಅವರು? ನಾವು ನೀವು ನೋಡಿ, ನಮ್ಗೊಂದು ಮನೆ ಇದೆ, ಬರುವಾಗ ಬೀಗ ಹಾಕೊಂಡ್ಬಂದ್ವಾ, ಗಂಡ ಹೆಂಡತಿ ಇಲ್ಲಿ ಮಾತಾಡ್ತಾರೆ, ಯಾವ್ದಕ್ಕೂ ಒಂದ್ಸತಿ ನೋಡ್ಕೊಂಡ್ ಬಂದ್ಬಿಡಿ ಅಂತ ವಾಪಸ್ ಹೋಗ್ತಾರೆ. ಅವನು ಇಲ್ಲಿ ತನಕ ಬಂದ ತಿರುಗಿ ವಾಪಸ್ ಹೋಯ್ತಾನೆ, ಬೀಗ ಹಾಕಿದ್ವಾ ಇಲ್ವಾ ಅಂತ. ಅಲ್ಲೋಗಿ ನೋಡ್ತಾನೆ, ಆ ಬೀಗ ಹಾಕದೆ ಬರ್ತಾನೆ, ಅವನ ಹೆಂಡತಿ ಕೇಳ್ತಾನೆ ಬೀಗ ಹಾಕದೆ ಅಂತ. ನೋಡ್ತೀವಿ, ನೋಡಿದ್ರ? ನೋಡ್ದೆ. ಎಳದ್ ನೋಡಿದ್ರ ಅಂತ ಹೇಳೋಳು. ಏ ಮಾರ್ತ್ಬಿಟ್ಟೆ ನಾನು, ಎಳ್ದ್ ನೋಡೋಕೆ ಹೋಗಿ ಆಮೇಲೆ ಯಾರು ನುಗ್ಬಿಟ್ಟವು, ತಿರ್ಗಾ ಹೋಯ್ತಾನೆ ಎಳದ್ ನೋಡಕ್ಕೆ, ಎಳದ್ ನೋಡ್ಬಿಟ್ಟು ಬರ್ತಾನೆ. ಇಲ್ಲಿಗೆ ಬಂದ್ಮೇಲೆ ಹೆಂಡತಿ ಕೇಳಕ್ ಭಯ, ಹಿಂದ್ಗಡೆ ಬಾಗಿಲು ನೋಡಿಲ್ಲ ನಾನು, ಹಾಕದ್ನೋ ಇಲ್ವೋ ಅಂತ. ಅಂದ್ರೆ ನಿಮ್ಗೇನೋ ಆಸ್ತಿ ಪಾಸ್ತಿ ಅಂತಿದ್ರೆ ಕಳ್ಕೊಳ್ಳೋ ಭಯ ಇರುತ್ತೆ ಯಾವಾಗ್ಲೂ. ನಾನೊಂದು ಶರ್ಟ್ ಹಾಕೊಂಡಿದ್ದೀನಿ, ಯಾವ್ದಾದ್ರೂ ಗುಂಡಿ ಕಿತ್ತೋಗ್ಬಿಟ್ರೆ ನನ್ಗೆ ಇಡೀ ದಿವಸ ಮುಜುಗರ ಆಗ್ತಾ ಇರ್ತದೆ, ಗುಂಡಿ ಕಿತ್ತೋಗ್ಬಿಟ್ಟದಲ್ಲ ಅಂತ. ಪ್ಯಾಂಟ್ ಹಾಕೊಂಡಿದ್ದೀನಿ, ಯಾವ್ದೋ ಏನೋ ಹಕ್ಕಿ ಕಸ ಹಾಕ್ಬಿಡ್ತು ಅಂದ್ರೆ ಯಾವಾಗ್ಲೂ ಅದನ್ನೇ ನೋಡ್ಕೊಳಂಗಾಯ್ತದೆ, ಜನ ನೋಡ್ತಿದಾರೇನೋ ಅದನ್ನ ಅಂತ. ಅವ್ರಿಗೇನು ಇಲ್ಲ ನೋಡ್ಕೊಳಕ್ಕೆ. ಮನುಷ್ಯ ಕಲ್ಪಿಸಿಕೊಂಡಿರುವಂತಹ ಮಾನ ಮರ್ಯಾದೆಗಳು ಕೂಡ ಇಲ್ಲ. ನಾವು ನೀವು ಯಾವ್ದನ್ನ ಮಾನ ಮರ್ಯಾದೆ ಅಂತೀವಿ ಅದು ಕೂಡ ಇಲ್ಲ. ಆನಂದವಾಗಿರ್ಬೋದೇನೋ ಅವರು, ಇಲ್ಲದೇ ಇದ್ರೆ ಯಾಕೆ ಅವ್ರು ಮುನಿಗಳಾಗ್ತಿದ್ರು? ಕಳ್ಕೊಳಕ್ಕೆ ಏನೂ ಇಲ್ಲ ಅನ್ನೋ ಸ್ಥಿತಿ ಇದೆಯಲ್ಲ ಮನುಷ್ಯನಿಗೆ, ಅದು ಆನಂದದ ಸ್ಥಿತಿ ಅದು. ನಾವೆಲ್ಲ ಯಾವಾಗ್ಲೂ ಎಲ್ಲಿ ಕಳ್ಕೊಬಿಡ್ತೀವೋ, ಎಲ್ಲಿ ಕಳ್ಕೊಬಿಡ್ತೀವೋ, ಎಲ್ಲಿ ಕಳ್ಕೊಬಿಡ್ತೀವೋ ಅಂತ ಸಾಯ್ತಿರ್ತೀವಿ. ನಮ್ಗೆ ಇನ್ನೊಂದು ಬದುಕೇ ಗೊತ್ತಿಲ್ಲ. ಆಮೇಲೆ ಹೋಗ್ಲಿ ಬಿಡಿ ಸ್ವಾಮಿ, ಊಟನಾರು ಅಷ್ಟು ತುಂಬ ಮಾಡಬಾರ್ದ? ಒಂದಿನಕ್ಕೆ ಒಂದೇ ಹೊತ್ತು ಊಟ, ನಿಂತ್ಕೊಂಡು ಊಟ ಮಾಡೋದು, ಎರಡು ಕೈಯು ಜೋಡಿಸ್ಕೊಂಡು ತಿನ್ಬೇಕು, ಕೈ ಎರಡು ಡಿಟ್ಯಾಚ್ ಆಗ್ಬಿಟ್ರೆ ಊಟ ಇಲ್ಲ, ಮುಗೀತು. ಇದ್ಯಾವ ಸೀಮೆ ಊಟ? ಅವ್ರು ಒಂದೇ ಮಾತು ಹೇಳಿದ್ರು, ನೋಡಿ, ಈ ಪ್ರಪಂಚದಲ್ಲಿ ತಿಂದು ಹೆಚ್ಚಾಗಿ ಜನ ಸಾಯ್ತಾವ್ರೆ ಹೊರತು ಕಡಿಮೆ ತಿಂದು ಯಾರೂ ಸತ್ತಿಲ್ಲ.
ನಿಮ್ಗೆ ಗೊತ್ತಲ್ವಾ, ಬಹಳ ಜನಗಳ ಕಾಯಿಲೆ ಯಾವುದು ಅಂದ್ರೆ ಹೆಚ್ಚಾಗಿ ತಿಂದ್ಬಿಟ್ಟಿರ್ತಾರೆ. ಮನೇಲಿ ಒಬ್ಬಿಟ್ಟು ಮಾಡಿದ್ರು, ಎರಡು ಜಾಸ್ತಿ ತಿಂದ್ಬಿಟ್ಟೆ, ಅವರು ಒತ್ತಾಯ ಮಾಡಿದ್ರು ಉಂಡ್ಬಿಟ್ಟೆ. ಮಾಂಸ ಅಡುಗೆ ಮಾಡಿದ್ರು, ಸ್ವಲ್ಪ ಹೆಚ್ಚಾಗೆ ತಿಂದೆ. ತಿಂದ್ ತಿಂದ್ ರೋಗ ಬರ್ಸ್ಕೊಂಡಿದ್ದೀವಿ ಹೊರತು ಕಡಿಮೆ ತಿಂದ್ ರೋಗ ಬಂದಿಲ್ಲ. ಬಂಧುಗಳೇ, ನಾನು ಯಾಕೆ ಇದನ್ನು ಹೇಳಿದೆ ಅಂದ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ಗೊಮಟೇಶ್ವರ ನೋಡ್ಕೊಂಡು ಆಡ್ಕೋತಿದ್ವಿ. ತಪ್ಪು ಗೊಮಟೇಶ್ವರದಲ್ಲ, ನಮ್ಮ ಬುದ್ಧಿ, ನಾವಿದ್ದಿದ್ದು ಅಷ್ಟೇ. ಏನ್ ಗುಂಡು ಗುಂಡಿಗೆ ನಿಂತವನಲ್ಲ ದೇವರು ಅಂತ ಅನ್ಕೋತಿದ್ವಿ. ಆದ್ರೆ ಆ ಎತ್ತರಕ್ಕೆ ಹೋದ್ಮೇಲೆ ಅಪ್ಪ ಎಂಥ ಪರಮ ವಿರಾಗಿ ಈತ. ತನ್ನೆಲ್ಲ ರಾಜ್ಯವನ್ನು ಅವರ ಅಣ್ಣನ ಬಿಸಾಕಿ ಗೆದ್ದಿದ್ದವನು, ಸೋತವನಲ್ಲ. ಸೋತಿದ್ರೆ ಸೋತೋಗ್ಬಿಟ್ಟಿದೀನಿ ಅಂತ ಎಲ್ಲೋ ಹೋಗಿ ನಿಂತ್ಕೊಳ್ಳೋದು ಬೇರೆ. ಗೆದ್ದವನು ಗೆದ್ದವನು ಥೂ, ಈ ಹಾಳು ರಾಜ್ಯ ಅಣ್ಣ ತಮ್ಮಂದಿರ ನಡುವೆ ಕಾದಾಡ್ಸುತ್ತೆ, ಇದು ಬೇಡ, ಅದೆಲ್ಲವನ್ನು ಬಿಸಾಕ್ ಹೋಗಿ ಸುಮ್ಮನೆ ತಪಸ್ಸಿಗೆ ನಿಂತ್ಬಿಟ್ಟ. ಹಾಗೆ ತಪಸ್ಸಿಗೆ ನಿಂತವನ ಮುಖದಲ್ಲಿರೋ ಆನಂದ ನೋಡಿ, ಇನ್ಮೇಲೆ ಕಳ್ಕೊಳ್ಳೋಕೆ ಏನೂ ಇಲ್ಲ, ಹೆಂಗಿದ್ದೀನಿ ಅಂತ. ನಾನು ಯಾಕೆ ಈ ಕತೆಗಳೆಲ್ಲ ಹೇಳ್ದೆ ಇದ್ರೆ, ನಮ್ಮ ಮೇಷ್ಟ್ರಿಗೆ ಹೇಳಿದ್ನಲ್ಲ, ನಿಮ್ಮಂಗೆ ಒಂದ್ ದಿವಸ ಬದುಕಕ್ಕಾಗೋದಿಲ್ಲ ಅಂತ. ಅವ್ರ ಬದುಕು ನಿಮ್ಗೆ ಸಮೀಪದಿಂದ ಗೊತ್ತಾಗ್ಬಿಟ್ರೆ ಎರಡೇ ಸಾಧ್ಯತೆ, ಇಲ್ಲ ಅವರನ್ನು ಗೌರವಿಸ್ಬೇಕು, ಇಲ್ಲದೆ ಇದ್ರೆ ಹಾಸ್ಯ ಮಾಡ್ಬೇಕು, ತಮಾಷೆ ಮಾಡ್ಬೇಕು, ಹೋಗಿ ಸಾರ್ ನಿಮ್ದು ಯಾವ ಲೈಫು ಅಂತ ಅನ್ಬೇಕು. ಇಲ್ಲದೆ ಇದ್ರೆ ಸರ್ ಒಂದಿನಾದ್ರೂ ನಿಮ್ಮಂಗೆ ಬದುಕ್ತೀವಿ ಸರ್ ನಾವು ಅಂತ ಹೇಳ್ಬೇಕು. ನಾವು ದೊಡ್ಡ ದೊಡ್ಡ ಮನೆ ಕಟ್ಟಿಸ್ಕೊತೀವಿ, 4, 5, 6 ಬೆಡ್ರೂಮ್. ನಿಮ್ಗೆ ಗೊತ್ತಲ್ವಾ, ನಾವು ಊರಲ್ಲಿದ್ದಾಗ, ನಾವೆಲ್ಲ ಚಿಕ್ಕವರಾಗಿದ್ದಾಗ ಹಳ್ಳಿಗಳಲ್ಲಿ ಯಾರು ನೆಂಟರು ಬಂದ್ಬಿಟ್ರೆ ಇರಿ ಇರಿ ಅಂತ ನಾವು ಒತ್ತಾಯ ಮಾಡ್ತಿದ್ವು. ಮನೆಯವರೆಲ್ಲ ಇರಿ ಅನ್ನೋರು ನೆಂಟರನ್ನ, ಅವರು ಅಷ್ಟೇ ಇದ್ದು ಬಿಡೋರು 3-4 ದಿವಸ. ಈಗ ನಮ್ಮ 8 ಬೆಡ್ರೂಮ್ ಒಂದ್ ಮನೆ ಇರ್ತವೆ, ನೆಂಟರು ಬಂದ್ರೆ ಎಲ್ಲಿ ಮಲಗಿಸೋದು ಅಂತ ಗೊತ್ತಾಗಲ್ಲ ನಮ್ಗೆ. ನಮ್ಮ ಮನೇಲಿ ಜಾಗ ಇದೆ, ಮನ್ಸಲ್ಲಿ ಜಾಗ ಇಲ್ಲ. ಇಲ್ಲಿ ಮಲಗಿಸಿದ್ರೆ ನಾವಿಲ್ಲೇ ಓಡಾಡ್ತೀವಿ, ಆಗಲ್ಲ. ಅಲ್ಲಿ ಮಲಗಿಸಿದ್ರೆ ಅವ್ರಿಗೆ ಡಿಸ್ಟರ್ಬ್ ಆಯ್ತದೇನೋ, ಆಗಲ್ಲ. ಬೇಡ ಬಿಡು, ಸಂಜೆನೆ ವಾಪಸ್ ಕಳಿಸ್ಬಿಡೋಣ ಅಂತ ಯೋಚನೆ ಮಾಡ್ತೀವಿ. ನಾವು ಚಿಕ್ಕವರಾಗಿದ್ದಾಗ ಯಾರು ನೆಂಟರು ಮಾವನೋ ಚಿಕ್ಕಪ್ಪನೋ ದೊಡ್ಡಪ್ಪನೋ ಯಾವನೋ ಬಂದ್ಬಿಟ್ರೆ ಇವತ್ತಿರಿ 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 ಅಂತಿದ್ದೋ. ಯಾಕೆ ಅಂದ್ರೆ ಮನೇಲಿ ಏನಾರು ಅಡುಗೆ ಮಾಡ್ತಾರೆ ನೆಂಟರು ಬಂದ್ರೆ.
ಎರಡನೇದು, ನೆಂಟರಿರೋ ತನಕ ನಮ್ ಬೈಯಲ್ಲ ಮನೇಲಿ, ನಮ್ ಹೊಡೆಯಲ್ಲ ಅವಾಗ, ನೆಂಟರಿರೋ ತನಕ ನಮ್ಗೆ ಹೊಡೆಯೋದಿಲ್ಲ. ಅದ್ರ ನೆಂಟರು ನಿಲ್ಸ್ಕೊಳಕ್ ಟ್ರೈ ಮಾಡ್ತಿದ್ದ ಅವರು ಇರೋರು. ಎಲ್ಲ ಹಜಾರದಲ್ಲಿ ಒಂದ್ ಚಾಪೆ ಕೊಟ್ರೆ ಚಾಪೆ ಹಾಸ್ಕೊಂಡು ಅವ್ರ ಪಾಡಿಗೆ ಅವ್ರು ಮಲ್ಕೊಳ್ಳೋರು. ಬೆಳಿಗ್ಗೆ ಎದ್ದೆಲ್ಲ ಕಾಲುವೆಗೆ ಹೋಗೋರು, ಅಲ್ಲೆಲ್ಲ ಕಾಲುವೆ ಕಡೆ ಹೋಗೋರು, ಅಲ್ಲೇ ಹಲ್ಲು ಉಜ್ಕೊಳ್ಳೋರು, ಅಲ್ಲೇ ಮುಖ ತೊಳ್ಕೊಳ್ಳೋರು, ಮನೆಗೆ ಬರೋರು, ಊಟ ಮಾಡೋರು. ನೀವು ಮನೇಲಿ ಬಾತ್ರೂಮ್ ಇದಾವ, ಸೋಪ್ ಇದಾವ, ಪೇಸ್ಟ್ ಇದೆಯಾ ಎಲ್ಲ ನೋಡ್ಬೇಕೀಗ. ನಮಗೆ ಇನ್ನೊಂದು ಬದುಕು ನಾವೇ ಬದುಕು ಬಂದದ್ದು ನಮ್ಗೆ ಅಪರಿಚಿತ ಆಗೋಗಿದೆ ಈಗ. ನಾವೇ ಹಾದು ಬಂದು ಬದುಕೋದು ನಮ್ಗೆ ಗೊತ್ತೇ ಇಲ್ಲ ಈಗ. ಹಂಗೆ ಬದುಕಕ್ಕೆ ಸಾಧ್ಯನಾ ಅಂತ ಅನ್ಕೋತೀವಿ. ಮೇಷ್ಟ್ರು ನಮ್ಗೆ ಇನ್ನೊಂದು ಬದುಕಿನ ಸಾಧ್ಯತೆ ತೋರಿಸ್ತಾರೆ. ಅವ್ರು ಯಾವಾಗ್ಲೂ ಹೇಳ್ತಿದ್ರು, ಬಾತ್ರೂಮಲ್ಲಿ ಯಾರಾದ್ರೂ ಉಚ್ಚೆ ಮಾಡಕ್ ಹೋದ್ರೆ ಅಲ್ಲಿ ಫ್ಲಶ್ ಮಾಡ್ತಾನೆ ಒಂದು ಟ್ಯಾಂಕ್, ಫ್ಲಶ್ ಟ್ಯಾಂಕ್ ಇರುತ್ತೆ, ಫ್ಲಶ್ ಮಾಡ್ತಾನೆ. 5-6 ಲೀಟರ್ ನೀರು ಬಳ್ಳಂತ ಸುರಿದ್ಬಿಡ್ತದೆ, ನನಗೆ ಹೊಟ್ಟೆ ಎಲ್ಲ ಉರಿತದೆ. ಎಲ್ಲೋ ಯಾವುದೋ ಮಗು ಕುಡಿಯಕ್ ನೀರಿಲ್ಲ, ಯಾವೂರಲ್ಲೋ ದನ ಕುಡಿಯಕ್ ನೀರಿಲ್ಲ, ಬೇಸಾಯಕ್ಕೆ ನೀರಿಲ್ಲ, ಕಟ್ಟೆಲ್ ನೀರಿಲ್ಲ. ನಾವು ಮೂತ್ರ ಮಾಡಿ ಬಂದು 5-6 ಲೀಟರ್ನ ಬಳ್ಳಂತ ಸುರಿತೀವಲ್ಲ, ಮನುಷ್ಯರ ನಾವು ಅಂತಾರವ್ರು. ನಮ್ಮ ಸೆನ್ಸಿಟಿವಿಟಿ ಎಷ್ಟು ಹಾಳಾಗೋಗ್ಬಿಟ್ಟಿದೆ ಅಂದ್ರೆ, ನಾವು ಬದುಕ್ತಿದೀವಿ ಅಷ್ಟೇ, ನಮ್ಮೊಂದು ಇನ್ನೊಂದು ಬದುಕಿದೆ ಅಂತ ನೋಡ್ತಿಲ್ಲ. ನಾವು ಬದುಕಿದ್ರಾಯ್ತು. If you can afford, ಈ ಜೀವನ ನನ್ನ ಕೈಲಿ ಸಾಧ್ಯ ಅಂದ್ರೆ ಎಂಜಾಯ್ ಮಾಡು ಲೈಫ್ ಅಂತ. ನಾವು ಅಡ್ವರ್ಟೈಸ್ಮೆಂಟ್ ನೋಡ್ತೀವಿ, ಇವತ್ತು ಯಾವ ಸೋಪ್ ಬಂದದೆ ಅಂತ. ಅವಳು ಯಾವಳ ಬಂದು ಹೇಳ್ತಾಳೆ, ಈ ಸೋಪ್ ಹಾಕ್ಬಿಟ್ರೆ ನಿಮ್ಗೆ ಜೀವಮಾನದಲ್ಲಿ ರೋಗವೇ ಬರೋದಿಲ್ಲ ಅಂತ. ಈಗ kalkkere ಯಲ್ಲಿ ಸಂತೆ ಯಾವತ್ತು? ಗುರುವಾರ ಸಂತೆ. ಈ ಗುರುವಾರ ಸಂತೆ ಸೇರ್ತದಲ್ಲ ಅವತ್ತು ಒಂದ್ 5-6 ಜನ ಸುಮ್ನೆ ಮಾಡಕ್ ಹೋಗ್ಬಿಡಿ, ಸುಮ್ನೆ ಹೇಳ್ತೀನಿ, ಒಂದ್ 5-6 ಜನ ಸುಮ್ನೆ ಓಡಕ್ ಶುರು ಮಾಡ್ಬಿಡಿ ಅತ್ತಗೆ. ಆ ಜೀನ್ಸ್ ಅನ್ನೋದಿದೆಯಲ್ಲ, 150 ವರ್ಷದ ಹಿಂದೆ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ಲಿವಿಸ್ಟ್ರಾಸ್ ಅಂತ ಒಬ್ಬ ಟೈಲರು ದನ ಕಾಯೋರ್ಗುವೆ ಗಣಿ ಕೆಲಸ ಮಾಡೋರ್ಗು ಹೊಲ್ದ ಬಟ್ಟೆ ಅದು.